ದೇವ್ರ ವಿಷಯ ಹೇಳಿ, ಧರ್ಮ ವಿಷಯ ಹೇಳಿ, ಬಿಸ್ನೆಸ್ ಇವ್ರು ದುಡ್ಡು ಮಾಡ್ತಿದ್ದಾರೆ ಅಂದ್ಮೇಲೆ ತಪ್ಪಲ್ಲ ಇದು.
ಮತ್ತಿನ್ನೇನು?
ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋದ್ರೆ ಹಿಂದುತ್ವ ವಿರೋಧಿಗಳು ನಾವು.
ಹಾ, ಮಾತಾಡಬಾರ್ದು.
ಹೆಚ್ಚಾಗಿ ಹಾ, ಸೌಜನ್ಯ ಹಿಂದೂ ಅಲ್ಲ.
ಹಾ, ಸೌಜನ್ಯ ಹಿಂದೂ ಅಲ್ಲ.
ಅವರಿಗೆ ಮತ್ತೆ ಸಿಟಿ ರವಿ ಅವ್ರಿಗೆ ಕಾಲ್ ಮಾಡಿದೆ ನನ್ನ. ನಾನು ಸಿಟಿ ರವಿ ಸೌಜನ್ಯ ವಿಷಯ ಅನ್ಕೊಳ್ಳು ಆಯ್ತಾಯ್ತು ಅಂತ ಹೇಳಿದ್ರು, ಇಟ್ಬಿಟ್ರು.
ಹಾ, ಏನ್ ಹೇಳಿದ್ರು? ಹಾ.
ಸೌಜನ್ಯ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ಕೇಳಿದೆ ನಾನು.
ಹಾ. ಹಾ.
ಯಾಕೆ ನೆಗೆಟಿವ್ ಮಾತಾಡಿದ್ರೆ ಕೇಳಿದೆ.
ಹಾ.
ವೀರೇಂದ್ರ ಹೆಗ್ಗಡೆ ಅದ್ರ ಬಗ್ಗೆ ಆಯ್ತಾಯ್ತು ಮಾತಾಡ್ತೀನಿ ಅಂತ ಹೇಳಿ ಇಟ್ಬಿಟ್ರು. ನಾನು ಬಿಜೆಪಿ ಜಿಲ್ಲಾ ಸಾಮಾಜಿಕ ಜಾಲತಾಣದಲ್ಲಿ ಇದ್ದೀನಿ, ಸಹ ಸಂಚಾಲಕ ಉತ್ತರ ಕನ್ನಡದ.
ಹೌದಾ? ಹ್ಮ್. ಹಾ.
ಅದನ್ನ ಅವ್ರಿಗೆ ಪಾಯಿಂಟ್ ಟು ಪಾಯಿಂಟ್ ಹೇಳಿ ಕೊಟ್ಟ ನಂತರ ಬ್ಲಾಕ್ ಆಗ್ಬಿಡ್ತಾರೆ ಅವರು.
ಹಾ.
ಇಲ್ಲ,
ಓಕೆ.
ನಾ ನಿಮ್ ಜೊತೆ ಕೈ ಜೋಡಿಸಿ ಜೋಡಿಸ್ತೀವಿ ಹೇಳಿದೆ ಗಿರೀಶ್ ಅಣ್ಣ.
ಹಾ, ಅಷ್ಟೇ, ಸತ್ಯ ಹೊರ ಬರ್ಬೇಕಷ್ಟೇ. ಸತ್ಯ, ನಾವು ಸುಳ್ಳು ಹೇಳ್ತಾ ಇಲ್ಲ, ಸತ್ಯನೇ ಹೇಳ್ತಾ ಇದ್ದೀವಿ.
ಗಿರೀಶ್ ಅಣ್ಣ ಅಷ್ಟೇ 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 ಅಷ್ಟೇ.
ಹಾ.
ನಾವು ಸತ್ಯವೇ ಹೇಳೋ ಸತ್ಯ ಇದ್ರು ಅವ್ರ ಪರ ನಿಮ್ ಜೊತೆ ಕೈ ಜೋಡಿಸ್ತೀವಿ, ಅದ್ರ ಬಗ್ಗೆ ಮಾತಿಲ್ಲ.
Okay okay.
ನಮ್ಮ ಅಜ್ಜಿನವರು ಸೀನಿಯರ್ ಮೋಸ್ಟ್ ಒಬ್ರು ಅದ್ರಲ್ಲಿ ಎಂಡೋಮೆಂಟ್ ತಹಸೀಲ್ದಾರ್ ಇದ್ರು, ಅಂದ್ರೆ ಧರ್ಮದತ್ತಿ ಇಲಾಖೆಯಲ್ಲಿ ಇದ್ರು. ಅವರು ಪಡುಬಿದ್ರಿಯಲ್ಲೆಲ್ಲ ವರ್ಕ್ ಮಾಡಿದ್ರು.
ಹಾ.
ಅವ್ರು ಹೇಳ್ತಾರೆ, ಈ ಒಂದು ಜೈ ಸಣ್ಣ ಸಣ್ಣ ದಣಿ ಸಿಕ್ಕಾಪಟ್ಟೆ ದಾದಾಗಿರಿ ಇದ್ರಂತೆ.
ಹಾ.
ಅವನ ಹೆಸರಿನ ಮಲ್ಲಿ.
ಹೌದು, ಸಣ್ಣ ದನಿ ಅಂತ ಹೇಳ್ತೀವಲ್ಲ ಅವನು. ಸಣ್ಣ ದನಿ ಅಂತ ಅಲ್ಲ, ಸಣ್ಣ ಅತ್ಯಾಚಾರಿ ಅಂತ ನಾನು ಹೇಳ್ದ ಅವನು. ದನಿ ಅಂತ ಯಾರು ಹೇಳ್ದ ಅವನು? ಅದು ಸೀಮೆಗೆ ಅವನಿಗೆ ಡೈಲಿ ಒಂದೊಂದು ಹೆಣ್ಣು ಮಕ್ಕಳು ಬೇಕು.
ಅದೇಂತೀನಿ, ಅವನು ಬಾಳ ಇದು ಹೇಳುದವ್ರು ಅವ್ರ ಬಗ್ಗೆ, ಅವ್ರಲ್ಲಿ ಸರ್ವಿಸ್ ಮಾಡ್ದವ್ರಲ್ಲ.
ಹಾ. ಹಾ.
ಏನ್ ಹೇಳಿ, ಮೋಸ್ಟ್ಲಿ ಇವರೆಲ್ಲ ಅಂತ್ಯಕಾಲ ಬಂದೇ ಬರುತ್ತೆ ಬಿಡಿ.
ಸರ್ ಬಂತು ಸರ್.
ಗೊತ್ತೇನು, ಈ ಸೂಲೆಬೆಲೆ ಅನ್ನೋ ವ್ಯಕ್ತಿ 2017ರಲ್ಲಿ ನಮ್ದು ಗಣೇಶ ಚತುರ್ಥಿ 25ನೇ ರಜತ ಸಂಭ್ರಮ ನಮ್ದು.
ಹಾ. ಹಾ. ಹಾ.
ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಚೌಕಟ್ ಮುಂದೆ 6 ತಿಂಗಳ ಮೊದಲೇ ಕಾರ್ಯಕ್ರಮ ಚೌಕಟ್ ಮಾಡ್ತಿದ್ವಿ, ಯಾರನ್ನು ಕರಿಬೇಕು. ಆ ಟೈಮ್ ನಲ್ಲಿ ಸೂಲೆಬೆಲೆ ಸ್ವಲ್ಪ ಪಾಪ್ಯುಲರ್ ಕ್ಲಿಕ್ ಇದ್ರಲ್ಲ, ಮಾತಾಡ್ಲಿಕ್ಕೆ, ದೇಶದ ಬಗ್ಗೆ ಮಾತಾಡ್ಲಿಕ್ಕೆಲ್ಲ
ಹಾ. ಹೌದು, 2017ರಲ್ಲ. ಹಾ, ಹೌದು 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 ಹೌದು.
17ರಲ್ಲಿ ಅಂದ್ರೆ ಗಣೇಶ ಚತುರ್ಥಿ ಇದ್ರಲ್ಲ.
ಹ್ಮ್.
ನಂತರ ನಾನೇ ಅದ್ರದ ಪ್ರೆಸಿಡೆಂಟ್ ನಮ್ದು ಯೂತ್ ಕ್ಲಬ್ ಒಂದು.
ಹ್ಮ್.
ಅವಾಗ ಇವ್ರನ್ನ ಕರಿಬೇಕಂತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಮ್.
ಆನ್ಲೈನ್ ನಂಬರ್ ತಗೊಂಡ್ ಮಾಡಿದಾಗ ನಾನು ಹೇಳ್ದೆ, ಈ ದಿನ ನಮ್ದು ಇಲ್ಲ 1 ಲಕ್ಷ ಡಿಮಾಂಡ್ ಅಂದ್ರು ಅವರು.
ಹಾ.
ಅವಾಗ ನಮ್ದು 1 ಲಕ್ಷ ಆಗುತ್ತೆ, ಮತ್ತೆ ಟ್ರಾವೆಲಿಂಗ್ ಅಮೌಂಟ್ ಎಲ್ಲ ಅವ್ರು ಇವ್ರು ಬರ್ತಾರೆ, ಹಾಗೆ ಬರ್ತಾರೆ ಈಗ ಬರ್ತಾರೆ. ನಂತರ ನಾನು ನಮ್ದು ಇಷ್ಟು ಬಜೆಟ್ ಆಗ್ಬೇಕಲ್ಲ, ನಮ್ದು 7 ಡೇಸು ಕಾರ್ಯಕ್ರಮ.
ಹೌದು. ಹ್ಮ್.
ಅದು 7 ದಿನಕ್ಕೆ 7ನೇ ದಿನ ಮಂಗಳೂರು ಅವ್ರದ್ದೇ ಚಂಡೆ ಬಂದಿತ್ತು, ಚಿಂಗಾರಿ ಮೇಳ ಅಂತ ಇದೆ ನೋಡಿ ಚಂಡೆ, ಅವ್ರು ಕರ್ಸಿದ್ವಿ.
ಹೌದು ಹೌದು ಹೌದು. ಹ್ಮ್.
ಪ್ರತಿದಿನ ಕಾರ್ಯಕ್ರಮ ನಮ್ದು ಒಂದು 10 ಲಕ್ಷ ರೂಪಾಯಿ ಬಜೆಟ್. ನಮ್ದು ಸಣ್ಣ ಗ್ರಾಮ ಇದು ಗೋಕರ್ಣದಿಂದ ಒಳಗಡೆ.
ಹಾ.
ಅವ್ರು ಇಷ್ಟು ದೊಡ್ಡ ಬಜೆಟ್ ಈಗ ನಮ್ದು ಒಂದು ದಿನಕ್ಕೆ 1 ಲಕ್ಷ ಕೊಟ್ರೆ ಕಷ್ಟ ಆಗುತ್ತೆ, ನಾವು ಒಂದ್ ತೀರ್ಮಾನ ಮಾಡಿದ್ವಿ.
ಹಾ.
ನಂತರ ಅವರನ್ನೇ ಹೋಲಿಕೆ ಮಾಡೋರಂತವ್ರು ಅವಿನಾಶ್ ಸೋಮಿಂಗ್ಳೆ ಅಂತ ಇದ್ರು, ನನ್ನ ಫ್ರೆಂಡ್ ಉಡುಪಿಲಿ ಕೆಲಸ ಮಾಡ್ತಿದ್ರು.
ಹಾ.
ಜಗ್ಗು ಈ ತರ ಮಾಡೋಣ ಅಂದ್ರೆ ಇವರನ್ನು ಬಿಟ್ಟು ಮತ್ತೊಬ್ರು ಸೇಮ್ ಅವ್ರದೇ ತರ ಮಾಡ್ತಾರೆ, ಅವರನ್ನು ಕಾಂಟ್ಯಾಕ್ಟ್ ಮಾಡೋಣ ಅಂದ್ರು.
ಹಾ.
ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ.
ಹಾ.
ಕಾಂಟ್ಯಾಕ್ಟ್ ಮಾಡಿದಾಗ ಅವರು ನಮಗೊಂದು 40,000 ರೂಪಾಯಿ ಕಾರ್ಯಕ್ರಮ ಮಾಡ್ಕೊಟ್ರು.
ಹಾ.
ಅಂದ್ರೆ
ಅಂದ್ರೆ ಕಾರ್ಯಕ್ರಮ ಅಂದ್ರೆ ಅವರು ಬಂದು ಹೋಗುದಕ್ಕ?
ಬಂದು ಬಂದು ಹೋಗೋದಲ್ಲ, ಮನೆ ಹತ್ರ ಬಂದು ಹೋಗೋದಲ್ಲ, ಅಲ್ಲಿ ಕಾರ್ಯಕ್ರಮ ಅಂದ್ರೆ ಪ್ರಾಜೆಕ್ಟ್ ಹಾಕಿ ಇದೆಲ್ಲ.
ಹಾ, ಹೌದು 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 ಹೌದು. ಇದು ಇವರ ಖಾಲಿ ಬರೋದಕ್ಕೆ ಮಾತ್ರ 1 ಲಕ್ಷ ಕೇಳಿರೋದು.
ಹಾ, ಬರ್ಲಿಕ್ಕೆ ಕಾರ್ಯಕ್ರಮಕ್ಕೆ. ಹೌದು,
ಬರುವ ಮತ್ತೆ ಅವರಿಗೆ ಚೆಂಡೆ ಬ್ಯಾಂಡ್ ಎಲ್ಲ ಬೇಕಲ್ಲ, ಅದು ಬೇರೆನೇ ಬೇಕಲ್ವಾ?
ಚೆಂಡೆ ಬ್ಯಾಂಡ್ ಅದಲ್ಲ, ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದ್ ಮೂರ್ ಗಂಟೆ ಅವ್ರು ಸ್ಪೀಚ್ ಮಾಡೋದು.
ಹಾ ಹಾ.
ಸ್ಪೀಚ್ ಮಾಡ್ಲಿಕ್ಕೆ
ಓ, 3 ಗಂಟೆ ಸ್ಪೀಚಿಗೆ 1 ಲಕ್ಷ ರೂಪಾಯಿ.
1 ಲಕ್ಷ ಅವಾಗ.
ಯಾರಿಗಿದೆ ಸ್ವಾಮಿ ಇಷ್ಟೊಂದು ಸಂಬಳ?
ಸಂಬಳ ಯಾರಿಗಿಲ್ಲ
ಹಾ, ಅಲ್ಲ, ಇವರು ದೇಶ ರಕ್ಷಕರ, ಇದು ದೇಶ ಸೇವಕರ ಇವರು.
ಸರ್. ಅದೇ ಅಂತೀನಿ, ಎಲ್ಲ ಎಲ್ಲ ಹೀಗೆ ಮಾಡಿದೇನ್ರಿ ಅವಾಗ ಹೆಚ್ಚಿಗೆ.
ಹಾ,
ಅದೇ ಇದೇ ತರ ಮಾಡಿ ಜನಕ್ಕೆ ಇನೋವಾದಲ್ಲಿ ಬರ್ತಾರೆ ಅಂದ್ರೆ ಲೆಕ್ಕ ಆಗ್ಬೇಕಲ್ಲ.
ಅಲ್ಲಲ್ಲ, ಅದು ನನಗೆ ಬೇರೆಯವರು ಒಂದೊಂದು ಎರಡು ಮೂರು ಜನ ಹೇಳಿದ್ರು ಇದೇ ತರನೇ ಸರ್, ಇದೇ ಸರ್ ಇಷ್ಟೊಂದು ಡಿಮಾಂಡ್ ಆಗ್ತದೆ ಸರ್, ಡಿಮಾಂಡ್ ಇದ್ರೆ ಅವ್ರು ಬರೋದು, ಇಷ್ಟು ಕೊಟ್ಟರೆ ಮಾತ್ರ ಬರೋದಂತ.
ಹ್ಮ್
ಇವರನ್ನೆಲ್ಲ ಯಾವ ರೀತಿಯಲ್ಲಿ ದೇವ ಸೇವಕರಂತ ಕರಿಬೋದು, ದೇಶ ಸೇವಕರಂತ ಕರಿಬೋದು ಸ್ವಾಮಿ?
ಹ್ಮ್
ಹಾ
ಅಮೌಂಟಿಗಾಗಿ ಮಾಡ್ತಾರಲ್ಲ, ದುಡ್ಡಿಗಾಗಿ ಮಾಡ್ತಾರಲ್ಲ, ಹಣಕ್ಕಾಗಿ ಮಾಡ್ತಾರ ಮೇಲೆ ಯಾವ ಲೆಕ್ಕ ಆಯ್ತು ಅಂತ ಕಡೆ ನೋಡಿ.
ಹಾ. ಹಂಗಾರೆ ಇವಾಗ ಧರ್ಮಸ್ಥಳ ಪರವಾಗಿ ಮಾತಾಡ್ತಾರೆ ಸುಮ್ಮನೆ ಅಲ್ಲ ಅಂತ ಕಾಣಿಸ್ತಲ್ಲ, ಫ್ರೀಯಾಗಿ ಏನಲ್ಲ ಧರ್ಮಸ್ಥಳ ಪರವಾಗಿ ಕೂತು ಮಾತಾಡ್ತಾ ಇರೋದು ಇವಾಗ.
ಅಮೌಂಟಿಗಾಗಿ ಮತ್ತೇನದು ಯಾವ ಫ್ರೀ ಮಾಡ್ತಾರೆ?
ಹಾ
ಅಮೌಂಟಿಗಾಗಿ ಮಾಡಲ್ಲ ಅವರು, ಅಮೌಂಟಿಗಾಗಿ ಮಾಡೋದು. ಅಂದ್ರೆ ಧರ್ಮಸ್ಥಳ ಪರವ ಸ್ಪೀಚ್ ಮಾಡೋದು ಅಮೌಂಟ್. ಇಲ್ಲಿ ನಮ್ಗೆ ಮತ್ತೆ ಎಂತದ್ದು ಇಲ್ರಿ, ಹಣ ಹೇಗ್ ಕೊಡ್ತಾರೆ ಹಂಗ್ ಮಾಡ್ತಾರೆ ಕಾರ್ಯಕ್ರಮ.
ಹಾ. ಹ್ಮ್. ಏನ್ ಸ್ವಾಮಿ ಇದು, ನಮ್ಮ ನಮ್ಮ ಪರಿಸರ, ನಮ್ಮ ಸಮಾಜ ಯಾವ ಹಂತಕ್ಕೆ ಹೋಗ್ತಾ ಇದೆ, ಯಾವ ಕಡೆ ಹೋಗ್ತಾ ಇದೆ? ಹಾ ಹಾ
ಅದೇ ಅಂತೀನಿ, ಅದೇ ಅದೇ ಇವರೆಲ್ಲ ಸಮಾಜ ಸೇವೆ ಅಂತ ಹಾಕ್ತಾರೆ, ಸ್ಪೀಚ್ ಮಾಡ್ಲಿಕ್ಕೂ ಅಷ್ಟು ಅಮೌಂಟ್ ಕೊಡ್ತಾರಲ್ಲ, ಮತ್ತೇನ್ ಉಳಿತು ಇವ್ರದ್ದು?
ಹಾ. 3 ಗಂಟೆಗೆ 1 ಲಕ್ಷ ರೂಪಾಯಿ.
3 ಗಂಟೆಗೆ 1 ಲಕ್ಷ.
ಇನ್ನೇನ್ ಬೇಕಲ್ಲ ನೀವು ಹಂಗಾರೆ ಸುಮ್ಮನೆ ಅಲ್ಲ ಇವಾಗ ಅದಕ್ಕೆ ಪರವಾಗಿ ನಿಂತಿರೋದು ಅವರ.
ಅಲ್ಲ ಅದೇ 100% ಹಣಕ್ಕಾಗಿ, ಮತ್ತೆ ಏನಲ್ಲ.
ಹಾ, ಅಲ್ಲ, ಅಂದ್ರೆ ಹಿಂಗೆ ಎಲ್ಲ ಹೋದ್ರು ಹಿಂಗೆ ಹೋದ್ರು ದುಡ್ಡು ಬೇಕು ಇವರಿಗೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಏನೇ ಒಂದು ಇವ್ರದ್ದೆಲ್ಲ ಸ್ಪೀಚಿಗೆ ಹಣಕ್ಕೆ ತಗೊಳ್ತಾರೆ ಇವ್ರದ್ದು ಧರ್ಮ ರಕ್ಷಣೆ ಅದು ಇದು ಅಂತ ಹೇಳ್ತಾರಲ್ಲ, ಇವ್ರು ಹೇಳಿ ರಕ್ಷಕರಾಗಿದ್ರೆ ಹಣಕ್ಕೆ ಫ್ರೀಯಾಗಿ ಮಾಡಿಲ್ಲಿ ಹಾಗಾದ್ರೆ.
ಹ? ಹ್ಮ್. ಹೌದು, ಫ್ರೀಯಾಗಿ ಮಾಡ್ಬೇಕು ಸ್ವಾಮಿ ಅದು.
ಅದಂತೀನಿ, ಅದು ಅಮೌಂಟ್ ಆಗುತ್ತೆ ತಮ್ಮ ಟ್ರಾವೆಲಿಂಗ್ ಸಾಕು.
ಹಾ, ಫ್ರೀಯಾಗಿ ಬರ್ಬೇಕು, ಮಾಡ್ಬೇಕು. ದುಡಿಯೋದ್ರಲ್ಲಿ ಒಂದಿಷ್ಟು ದುಡ್ಡು ಅದಕ್ಕೆ ಇಡ್ಬೇಕು, ಇಟ್ಟು ಉಳಿದ ದುಡ್ಡನ್ನ ಖರ್ಚು ಮಾಡಿ ಮಾಡ್ಬೇಕಲ್ವಾ? ಹಾ
ಹೌದೌದೌದು. ಅಲ್ಲ, ಅದು ನಾವು ಇಂತಿಷ್ಟು ಕೊಡ್ತೀವಿ, ಟ್ರಾವೆಲಿಂಗ್ ನಾವು ಕೊಡ್ತೀವಿ, ಮತ್ತೆ ಸ್ಪೀಚ್ ಮಾಡಿ ಊಟ ಎಲ್ಲ ಕೊಡ್ತೀವಿ ಅಂದ್ರ ಹಿಂಗ ಈಗ ಮಾಡಿ ಅಂದ್ರೆ ಅಡ್ಡಿಲ್ಲ ಐತಿ.
ಹಾ
ಇಲ್ಲ ನಮ್ದು ಇಷ್ಟೇ ಅಂತ ಡಿಮಾಂಡ್ ಇಟ್ರು ಅವಾಗ ಅವ್ರು 2017ರಲ್ಲಿ.
ಹಾ
ನಮ್ ಗೋಕರ್ಣದ ಗಂಗಾವಳಿ ಎಲ್ಲ ಅದೇ ಎಲ್ಲ ಹಣಕ್ಕಾಗಿ, ಹಣ ಏನ್ ಕೊಡ್ತಾರೆ ಅಷ್ಟು ಕೊಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿ ಮಾಡ್ತಾ ಹೋಗ್ತಾರೆ ಅವ್ರು.
ಹಾ.
ನಾನು ಅವ್ರ ಮೇಲೆ ನಾವು ದೊಡ್ಡ ಹಂಗ ಅವ್ರ ಸ್ಪೀಚ್ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಿತ್ತು ನಮ್ಗೆ, ಒಂದ್ ಚೆನ್ನಾಗಿ ಮಾತಾಡ್ತಾರೆ ಅನ್ನೋ ಒಂದು ವಿಚಾರದಲ್ಲಿ.
ಹ್ಮ್ ಹ್ಮ್. ಹಾ.
ನೋಡಿದ್ರೆ ನಂತರ ನಮ್ದು 2017ರ ಈ ತರ ಡಿಮಾಂಡ್ ಇಟ್ಟ ನಂತರ
ಅಲ್ಲ ಅಲ್ಲ, ಇವ ನೋಡಿ, ಇವ ಅಲ್ಲಿಂದ ದುಡ್ಡು ತೆಗೆದು ಇವಾಗ ಅಲ್ಲಿ ಉಜಿರೆಯಲ್ಲಿ ಹಿಂದೂ ಹಿಂದೂ ಎಲ್ಲ ಓಡಿಸ್ತಾ ಇರೋದಲ್ಲ ಇವಾಗ, ಮಧ್ಯೆ ಜಗಳ ಹಂಚೋ ಕೆಲಸನೇ ಮಾಡ್ತಾ ಇರೋದು.
ಹ್ಮ್ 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 ಎಲ್ಲಿ ದುಡಿತಿದ್ದಾರೆ ಹೇಳಿ ಅವರು?
ಆ ಆ
ಶ್ರಮ ಪಟ್ಟೆ ಶ್ರಮ ಬೇವ್ರು ಎಲ್ಲೆಲ್ಲಿ ಉಳಿಸ್ತಾರ? ಹೋಗಿ ಸ್ಪೀಚ್ ಮಾಡೋದಕ್ಕಿಂತ ಇಷ್ಟು ಅಮೌಂಟ್ ಅಂತ ಹೇಳ್ತಾರೆ.
ಹ್ಮ್.
Dharmasthala ವಿಷಯ ವೀರೇಂದ್ರ ಎಷ್ಟು ಒಳ್ಳೇದ್ ಮಾಡಿದಾರೆ, ಏನ್ ಒಳ್ಳೇದ್ ಮಾಡಿದ್ರೆ ಬಿಸ್ನೆಸ್ ಬಡ್ಡಿ ವ್ಯವಹಾರ.
ಹ್ಮ್. ಹಾ,
ನಾನು ಅಷ್ಟೆಲ್ಲ ಬಡ್ಡಿ ಕೊಟ್ರೆ ಇವರು ನಮ್ದೆಲ್ಲ ಸ್ಲೋಗನ್ ಬರೀತಾರೆ, ಶಾಪ ಕೊಡ್ತೀವಿ ಅನ್ಕೊಂಡು, ಅದೆಲ್ಲ ತಪ್ಪಲ್ಲ.
ಆಲೋಚನೆ ಮಾಡ್ಬೇಕು ತಾನೆ. ಒಳ್ಳೇದಾಗ್ಲಿ, ಅದು ದೇವರು ಹಿಂಗೂ ಇವತ್ತಲ್ಲ ನಾಳೆ ಅದಕ್ಕಿರುವ ಸಮ್ಮಾನ ಕೊಟ್ಟೆ ಕೊಡ್ತಾರೆ ಅಲ್ವಾ?
ಹೌದು, 100%.
ಹಾ,
ಇವರು ಈ ತರ ದೇವ್ರ ವಿಷಯ ಹೇಳಿ, ಧರ್ಮ ವಿಷಯ ಹೇಳಿ ಬಿಸ್ನೆಸ್ ಇವ್ರು ದುಡ್ಡು ಮಾಡ್ತಿದ್ದಾರೆ ಅಂದ್ಮೇಲೆ ತಪ್ಪಲ್ಲ ಇದು.
ಮತ್ತಿನ್ನೇನು?
ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋದ್ರೆ ಹಿಂದುತ್ವ ವಿರೋಧಿಗಳು ನಾವು ಹೆಚ್ಚಾಗಿ.
ಹಾ, ಮಾತಾಡಬಾರ್ದು.
ಹಾ, ಸೌಜನ್ಯ ಹಿಂದೂ ಅಲ್ಲ.
ಹಾ, ಸೌಜನ್ಯ ಹಿಂದೂ ಅಲ್ಲ.
ಅವರಿಗೆ ಮತ್ತೆ ಸಿಟಿ ರವಿ ಅವ್ರಿಗೆ ಕಾಲ್ ಮಾಡಿದೆ ನನ್ನ. ನಾನು ಸಿಟಿ ರವಿ ಸೌಜನ್ಯ ವಿಷಯ ಅನ್ಕೊಳ್ಳು ಆಯ್ತಾಯ್ತು ಅಂತ ಹೇಳಿದ್ರು, ಇಟ್ಬಿಟ್ರು.
ಹಾ, ಏನ್ ಹೇಳಿದ್ರು? ಹಾ
ಸೌಜನ್ಯ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ಕೇಳಿದೆ ನಾನು, ಯಾಕೆ ನೆಗೆಟಿವ್ ಮಾತಾಡಿದ್ರೆ ಕೇಳಿದೆ ವೀರೇಂದ್ರ ಹೆಗ್ಗಡೆ ಅದ್ರ ಬಗ್ಗೆ ಆಯ್ತಾಯ್ತು ಮಾತಾಡ್ತೀನಿ ಅಂತ ಹೇಳಿ ಇಟ್ಬಿಟ್ರು.
ಹಾ ಹಾ ಹಾ,
ನಾನು ಬಿಜೆಪಿ ಜಿಲ್ಲಾ ಸಾಮಾಜಿಕ ಜಾಲತಾಣದಲ್ಲಿ ಇದ್ದೀನಿ, ಸಹ ಸಂಚಾಲಕ ಉತ್ತರ ಕನ್ನಡದ.
ಹೌದಾ? ಹ್ಮ್. ಹಾ
ಅದನ್ನ ಅವ್ರಿಗೆ ಪಾಯಿಂಟ್ ಟು ಪಾಯಿಂಟ್ ಹೇಳಿ ಕೊಟ್ಟ ನಂತರ ಬ್ಲಾಕ್ ಆಗ್ಬಿಡ್ತಾರೆ ಅವರು.
ಹಾ, ಓಕೆ.
ನಾ ನಿಮ್ ಜೊತೆ ಕೈ ಜೋಡಿಸಿ ಜೋಡಿಸ್ತೀವಿ ಹೇಳಿದೆ ಗಿರೀಶ್ ಅಣ್ಣ.
ಹಾ, ಅಷ್ಟೇ, ಸತ್ಯ ಹೊರಗೆ ಬರ್ಬೇಕಷ್ಟೇ. ಸತ್ಯ, ನಾವು ಸುಳ್ಳು ಹೇಳ್ತಾ ಇಲ್ಲ, ಸತ್ಯನೇ ಹೇಳ್ತಾ ಇದ್ದೀವಿ.
ಗಿರೀಶ್ ಅಣ್ಣ ಅಷ್ಟೇ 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 ಅಷ್ಟೇ.
ಹಾ,
ನಾವು ಸತ್ಯವೇ ಹೇಳೋ ಸತ್ಯ ಅವ್ರ ಪರ ನಿಮ್ ಜೊತೆ ಕೈ ಜೋಡಿಸ್ತೀವಿ, ಅದ್ರ ಬಗ್ಗೆ ಮಾತಿಲ್ಲ.
ಓಕೆ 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 ಅಣ್ಣ.
Okay okay okay.
ಹಾ, Okay, thank you ಅಣ್ಣ.